ನೋಡಿ ಈಗ ಆ ವಿಚಾರದಲ್ಲಿ ಹೇಳಬೇಕಾದ್ರೆ ಈಗಾಗಲೇ ನಿಮಗೂ ಗೊತ್ತಿದೆ ನಾವು ಅಂಬೇಡ್ಕರ್ ಭವನವನ್ನು ಎರಡು ಜಿಲ್ಲೆಯಲ್ಲಿ ಅಥವಾ ರಾಜ್ಯದಲ್ಲಿ ಬಹುಶಃ ಒಂದು ತಾಲೂಕು ಮಟ್ಟದಲ್ಲಿ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಪುನರ್ ಏನು ನಿರ್ಮಾಣ ಮಾಡುವಂಥದ್ದಕ್ಕೆ ನಾವು ಕೈ ಹಾಕಿದ್ದೀವಿ ಒಂಬತ್ತು ಕೋಟಿ ಅನುದಾನ ಮತ್ತು ಇನ್ನೂ ಮೂರು ಕೋಟಿ ಅವಶ್ಯಕತೆ ಇದೆ ಅಲ್ಲಿ ಅಂಬೇಡ್ಕರ್ ಅವರ ಕಂಚಿನ ಒಂದು ಪ್ರತಿಮೆಯನ್ನು ನಡೆಸಬೇಕಂತಕ್ಕಂಥದ್ದು ಇದೆ ಇಲ್ಲಿ ಆ ಒಂದು ಆ ಒಂದು ಪ್ರಾ ಒಂದು ಶಾಲೆಯಲ್ಲಿ ಒಂದು ಸಂಸ್ಥೆಯವರು ನಾವು ಶಾಲೆ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಮಾಡಿಕೊಂಡು ಹಿಂದೆ ಒಂದು ಎರಡು ಮೂರು ವರ್ಷಗಳ ಹಿಂದೆ ಅವರು ಮಾಡಿಕೊಂಡು ಅವರು ಕಾಮಗಾರಿ ಪೂರ್ಣ ಮಾಡಿಲ್ಲ ಅಲ್ಲಿ ಅಂಬೇಡ್ಕರ್ ಅವರ ಪತ್ಳಿ ಇಡ್ತೀವಿ ಅಂತಕ್ಕಂಥದ್ದು ಇಟ್ಕೊಂಡು ನನ್ನ ಹತ್ರ ಬಂದರು ನಾನು ಹೇಳಿದೆ ಈ ರೀತಿ ನಿಯಮಗಳಲ್ಲಿ ನೀವು ಅನುಮತಿ ತಗೋಬೇಕಾಗುತ್ತೆ ಸರ್ಕಾರದಲ್ಲಿ ಪರ್ಮಿಷನ್ ತಗೋಬೇಕಾಗುತ್ತೆ ಆಮೇಲೆ ನಾವು ಪಕ್ಕದಲ್ಲೇ ನಾವು ಅಂಬೇಡ್ಕರ್ ಭವನದಲ್ಲಿ ಮಾಡ್ ಮಾಡಬೇಕು ಅಂತಿದ್ದೀವಿ ನಾವು ಸರ್ಕಾರದಲ್ಲಿ ಅದಕ್ಕೆ ಅನುಮತಿ ತಗೊಂಡೆ ನಾವು ಇಡಬೇಕಾಗತ್ತೆ ಅದರಿಂದ ನೀವು ಯೋಚನೆ ಮಾಡಿ ಮತ್ತು ಪರ್ಮಿಷನ್ ತಗೋಬೇಕು ಅವರು ನೆರೆ ರಾಜ್ಯದ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವ್ರನ್ನ ಕರೆಸ್ಬೇಕು ಅಂತ ಹೇಳಿದ್ರು ಆಗ ನಾನು ಹೇಳಿದೆ ನಮ್ಮ ರಾಜ್ಯಕ್ಕೂ ಅವ್ರಿಗೆ ಯಾವ ರೀತಿ ಸಂಬಂಧ ಇದೆ ಇದು ಶಾಲಾ ಶಿಕ್ಷಣ ಇಲಾಖೆಗೂ ನಮ್ಮ ಮಂತ್ರಿಗಳು ಬರಬೇಕಾಗುತ್ತೆ ಅಥವಾ ನಮ್ಮ ಮುಖ್ಯಮಂತ್ರಿಗಳು ಅವರು ಬರಬೇಕಾಗತ್ತೆ ಅವ್ರು ಬರುವಂಥದ್ದಿಲ್ಲ ನೀವು ಬೇಕಾದ್ರೆ ಖಾಸಗಿ ಕಾರ್ಯಕ್ರಮಕ್ಕೆ ಅವ್ರನ್ನ ಕರೆಸ್ಕೊಳ್ಳಿ ಅಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡಬೇಕು ನಾನು ಹೇಳದೆ ಈಗ ಶಾಲೆಗೆ ಎಷ್ಟು ಖರ್ಚು ಮಾಡಿದಾರೋ ಮತ್ತೊಂದು ಈಗ ಒಂದು ವರ್ಷದಿಂದ ಅವ್ರು ಮಾಡ್ತಾ ಇದ್ದಾರೆ ನಾವು ಯಾವತ್ತೂ ಅಡ್ಡಿಪಡಿಸಿಲ್ಲ ಯಾವುದು ತೊಂದರೆ ಮಾಡಿಲ್ಲ ನಾವು ನಾನು ಮಂತ್ರಿಯಾಗಿದ್ದ ತಕ್ಷಣ ಅಡ್ಡಿಪಡಿಸುವಂಥದ್ದು ಮತ್ತೊಂದು ಯಾವುದೂ ಮಾಡಿಲ್ಲ ಆದರೆ ಅವರ ಉದ್ದೇಶಗಳು ಏನು ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ ಆಗ ನಾನು ಹೇಳಿದೆ ಅನುಮತಿ ತಗೋಬೇಕು ಅಂತ ಅವರು ಕೆಲವರ ಹತ್ರ ಚರ್ಚೆ ಮಾಡಿದ್ದಾರೆ ಎಲ್ಲರೂ ಅದೇ ರೀತಿ ಹೇಳಿದ್ದಾರೆ ಆದರೆ ಅವರು ಬೇರೆಯವರನ್ನ ಯಾರನ್ನೋ ಬಳಸಿಕೊಂಡು ಅದೇನೋ ಆಯ್ತು ಗೊತ್ತಿಲ್ಲ ಏಕಾಏಕಿ ರಾತ್ರಿ ರಾತ್ರಿ ತಂದು ಒಂದು ಪುಥಳಿಯನ್ನು ಅಂಬೇಡ್ಕರ್ ಅವರ ಪುತ್ಳಿ ಇಟ್ಬಿಟ್ಟಿದ್ದಾರೆ ಅದು ಕಾನೂನು ಬಾಹಿರ ಅಂತೇಳಿ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಅದಕ್ಕೆ ಒಂದು ಬಟ್ಟೆಯನ್ನು ಸುತ್ತಿದ್ದಾರೆ ಆ ಬಟ್ಟೆಯನ್ನು ಮಳೆ ಗಾಳಿಗೆ ಮತ್ತೊಂದು ಡೆಲೀಜ್ ಆಗಿದೆ ಅಂತ ಇವತ್ತು ಬಹಳಷ್ಟು ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಆದೇಶಗಳಿದ್ದಾವೆ ಹಿಂದೆ ಸರ್ಕಾರದಲ್ಲೂ ಆದೇಶಗಳಾಗಿದ್ದಾವೆ ಏನು ಯಾಕಂದ್ರೆ ಬಹಳಷ್ಟು ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ಪುತ್ತಳಿ ಒಂದೇ ಅಂತಲ್ಲ ಯಾವುದೇ ಯಾವುದೇ ಇವತ್ತು ಸಾಧಕರ ಮತ್ತೊಬ್ಬರ ಪುತ್ರಿಣಿಗೆ ಇಳಬೇಕಾದ್ರೆ ಅನುಮತಿ ಪಡ್ಕೊಂಡು ನಾಳೆ ಬೆಳಗ್ಗೆ ಏನಾದರೂ ಸ್ವಲ್ಪ ಯಾರಾದರೂ ಸಮಾಜದಲ್ಲಿ ಕೆಲವರು ಕೀಟ ಮಾಡುವಂಥವ್ರು ಏನಾದರೂ ಮಾಡಿದಾಗ ಲಾಂಡ್ ಆರ್ಡರ್ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ಇದು ಸುಪ್ರೀಂ ಕೋರ್ಟ್ನ ನಿರ್ದೇಶನದಲ್ಲಿ ಆಗಿರ್ತಕ್ಕಂಥದ್ದು ಅದರಿಂದ ಅದನ್ನು ನಾವು ಅನುಮತಿ ಪಡ್ಕೊಂಡು ಕೊಡಿ ಅಂತ ಹೇಳಿದ್ವಿ ಆದರೆ ಇಲ್ಲಿ ರಾಜಕೀಯವಾಗಿ ಕೆಲವರು ಹಿಂದೆಯಿಂದ ನಿಂತ್ಕೊಂಡು ಸೂತ್ರಧಾರಿಗಳು ಇದು ಹೊರಗೆ ಬಂದಿದ್ದಾರೆ ಅವರು ಅದಕ್ಕೆ ರಾಜಕಾರಣದ ಲೇಪನವನ್ನು ಮಾಡ್ತಕ್ಕಂಥದ್ದಿದೆ ಇವತ್ತು ನಾವು ಕೂಡ ಅಷ್ಟು ಜಿಲ್ಲಾಧಿಕಾರಿಗಳಿಗೂ ಮತ್ತು ಜಿಲ್ಲಾಡಳಿತ ಹೇಳಿದ್ದೀವಿ ಈಗೇನು ಮಾಡಿಬಿಟ್ಟಿದ್ದಾರೆ ಅದಕ್ಕೆ ಕಾನೂನುಬದ್ಧವಾಗಿ ಅದಕ್ಕೆ ಅನುಮತಿಗಳನ್ನು ಸಂಬಂಧಪಟ್ಟ ಇಲಾಖೆ ಮುಖಾಂತರ ಪಡೆಯುವಂಥದ್ದಕ್ಕೆ ತಾವು ಶಿಫಾರಸು ಮಾಡಿ ಅಂತ ಹೇಳಿ ಈಗಾಗಲೇ ನಾನು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ ಏನಂತ ಏನೋ ಘಟನೆಗಳಾಗಿದ್ದಾರೆ ಅವನ್ನೆಲ್ಲ ಪೂರ್ತಿ ಸರ್ಕಾರದ ಗಮನಕ್ಕೆ ತರಬೇಕಾಗುತ್ತೆ ಸರ್ಕಾರದಲ್ಲಿ ಅದಕ್ಕೆ ಅನುಮತಿ ಕೊಟ್ಟರೆ ಖಂಡಿತ ಅದನ್ನು ಏನು ಗೌರವಯುತವಾಗಿ ಅದನ್ನು ಮಾಡಬೇಕು ಅದನ್ನು ಮಾಡುವಂಥದಕ್ಕೆ ಬದ್ಧವಾಗಿದ್ದೀನಿ ಆದರೆ ರಾಜಕೀಯ ದುರುದ್ದೇಶದಲ್ಲಿ ಇವತ್ತು ಕೆಲವರು ನಡ್ಕೊಳ್ತಾ ಇದ್ದಾರೆ ಅದರಿಂದ ರಾಜಕೀಯವಾಗಿ ಅದನ್ನು ಎದುರಿಸ್ತಕ್ಕಂಥದ್ದು ನಮ್ಮ ನಮ್ಮಲ್ಲಿರ್ತಕ್ಕಂಥ ದಲಿತ ನಾಯಕರು ದಲಿತ ಮುಖಂಡರು ಎಲ್ಲ ಇದು ಮಾಡ್ತಾ ಇದ್ದಾರೆ ನಾನು ಆನೆಕಲ್ಲನ್ನು ಕಲ್ಲನ್ನು ಭವಿಷ್ಯ ಇಷ್ಟು ದೊಡ್ಡ ಮಟ್ಟದಲ್ಲಿ ಈಗ ಶಿವಶಂಕರ್ ರೆಡ್ಡಿ ಅವರನ್ನ ಕೇಳಿದ್ರು ಅವ್ರು ಎಂಟು ಕೋಟಿ ರೂಪಾಯಿ ಅಲ್ಲಿ ಖರ್ಚಿದ್ದಾರೆ ಅಂಬೇಡ್ಕರ್ ಭವರು ಇವತ್ತು ನಮ್ಮದು ಪೂರ್ಣ ಆಗೋಷ್ಟರಲ್ಲಿ ಭವಿಷ್ಯ ಹದಿನೈದು ಹದಿನಾಲ್ಕು ಕೋಟಿ ಈಗ ಈಗೇನು ಆಗಲೇ ಖರ್ಚು ಮಾಡುವಂಥ ಅಂದ ಮೂರು ಕೋಟಿ ಇನ್ನು ಉಳಿದಂಥ ನಾನು ಕೊಟ್ಟಿರ್ತಕ್ಕಂಥ ಒಂಬತ್ತು ಕೋಟಿ ಇನ್ನೂ ಮೂರು ಕೋಟಿ ಬಿಟ್ಟು ಇಷ್ಟು ದೊಡ್ಡ ಮಟ್ಟದಲ್ಲಿ ಭವಿಷ್ಯ ಆನೆಕಲ್ ಬಿಟ್ಟರೆ ಚಿಂತಾಮಣಿಯಲ್ಲಿ ಚಿಂತಾಮಣಿಲಿ ಇಡೀ ರಾಜ್ಯದಲ್ಲಿ ಒಂದು ತಾಲೂಕು ಮಟ್ಟದಲ್ಲಿ ಒಂದು ಸುಸಜ್ಜಿತವಾದಂತಹ ಹವನಿಯಂತ್ರಣದ ಇರ್ತಕ್ಕಂಥ ಒಂದು ಎಲ್ಲ ರೀತಿ ಇವತ್ತು ಏನು ಕರಣಭವನ ಇರ್ತದೆ ಅದೇ ರೀತಿಯಲ್ಲಿ ಇವತ್ತು ಆ ಒಂದು ಏನು ಕಟ್ಟಿರ್ತಕ್ಕಂಥದ್ದನ್ನ ಮರುವಿನ್ಯಾಸ ಮಾಡಿಕೊಂಡು ಲಿಮಿಟೇಷನ್ಸ್ ಇದೆ ಆದರೂ ಒಂದು ಎಂಟು ಒಂಬೈನೂರು ಜನ ಕೂರುವಂತಹ ಆಸನ ಉಳ್ಳಂತಹ ಒಂದು ಆಡಿಟೋರಿಯಂ ಮಾಡ್ತಾ ಇದ್ದೀನಿ ಕಾಮಗಾರಿ ಕೂಡ ಬಹಳ ವೇಗವಾಗಿ ಆಗ್ತಾ ಇದೆ ನೀವು ಯಾವನ್ನ ಗಮನದಲ್ಲಿಟ್ಕೊಳ್ತೀರಾ ನನ್ನ ಮೇಲೆ ಇಲ್ಲಿಸಲ್ಲದ ಆರೋಪಗಳನ್ನು ಮಾಡಿದ್ದಾರೆ ಸಂತೋಷ ನಾನು ಅವ್ರ ಬಗ್ಗೆ ಹೆಚ್ಚು ಮಾತಾಡಕ್ಕೆ ಹೋಗೋದಿಲ್ಲ ಯಾಕಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವ್ರದೇ ಆದಂಥ ಅಂತ ಇದೆ ನಾನು ಏನಂದರೆ ವಸ್ತುಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಮಾತಾಡಿದ್ರೆ ಭವಿಷ್ಯ ಒಳ್ಳೇದಾಗುತ್ತೆ ಯಾಕಂದರೆ ಇವತ್ತು ನಾವು ಅಷ್ಟು ಗೌರವ ಇದ್ದರೆ ನಾವು ಈ ರೀತಿ ಏನೋ ಕಾಡು ಕಾಡಿ ಬೇಡಿ ಮಾದೇವಪ್ನವರ ಹತ್ರ ರಿಕ್ವೆಸ್ಟ್ ಮಾಡಿ ನಾನು ಮರ್ಯಾದೆ ಪ್ರಶ್ನೆ ಹೇಳಿ ಇಡೀ ರಾಜ್ಯದಲ್ಲಿ ಯಾರಿಗೂ ಕೊಟ್ಟಿಲ್ಲ ಅಂಥದ್ದನ್ನು ನನಗೆ ಅನುದಾನ ಕೊಟ್ಟಿದ್ದಾರೆ ಆದರೆ ಒಂದು ಕಡೆ ನೋವಾಗುತ್ತೆ ಆ ರೀತಿ ಮಾತಾಡೋದಕ್ಕೆ ಇಲ್ಲಿ ತೊಂದರೆ ಇಲ್ಲ ಈಗ ರಾಜಕಾರಣದಲ್ಲಿ ಇವೆಲ್ಲ ನೋವು ಇವೆಲ್ಲ ಇರ್ತದೆ ನೋಡಿ ನಿನ್ನೆ ನಾನು ಚಿಂತಾಮಣಿಯಲ್ಲಿ ವಾಲ್ಮೀಕಿ ಭವನ ಎರಡು ಕೋಟಿ ರೂಪಾಯಿ ಮಂಜೂರಾಗಿ ಕೇವಲ ಎಂಬತ್ತು ಲಕ್ಷ ಖರ್ಚು ಮಾಡಿ ಬಿಟ್ಟಿದ್ದೆ ಒಂದೆಕರೆ ಜಾಗ ಇತ್ತು ಮುಂದೆ ಜಾಗ ಕೊಟ್ಟಿಲ್ಲ ಹಿಂದೆ ಕೊಟ್ಟಿದ್ದು ನಾನು ಆ ಮುಂದೆ ಜಾಗ ಒಂದು ಎಕರೆ ಕೊಡಿಸಿದ್ದೀನಿ ಈಗ ಹೋದ ವರ್ಷ ಕೊಡಿಸಿದ್ದೇನೆ ಅದಕ್ಕೆ ಹೆಚ್ಚುವರಿ ಅನುದಾನ ಬರೀ ಇನ್ನೂರು ಜನ ಆಸನ ಇರ್ತಕ್ಕಂಥದಕ್ಕೆ ಈಗ ನಾನು ನಾನೂರು ಜನ ಆಸನವುಳ್ಳ ಒಳ್ಳೆ ಸುಸಜ್ಜಿತವಾದಂಥ ವಾಲ್ಮೀಕಿ ಭವನ ಕಟ್ಟೋದಕ್ಕೆ ನಿನ್ನೆ ಮುಖ್ಯಮಂತ್ರಿಗಳು ಏನು ಸರ್ಕಾರಿ ಆದೇಶ ಆಗಿದೆ ನಾಲ್ಕು ಕೋಟಿ ಹೆಚ್ಚುವರಿ ಕೊಟ್ಟಿದ್ದೆ ಸುಮಾರು ಆರು ಕೋಟಿ ಆಗುತ್ತೆ ಇವತ್ತು ಈ ರೀತಿ ನನಗೆ ಅಭಿಪ್ರಾಯ ಅಭಿಮಾನ ಇಲ್ಲದಿದ್ರೆ ಈ ರೀತಿ ನಾನು ಯಾಕೆ ಪ್ರಯತ್ನ ಮಾಡ್ತೀನಿ ಅದರಿಂದ ಇವತ್ತು ನಾನು ಎಲ್ಲದಕ್ಕೂ ಈಗ ಹತ್ತು ವರ್ಷ ನನಗೇನು ಹಿನ್ನಡೆ ಆಗಿತ್ತು ಎಲ್ಲ ರೀತಿ ಆರೋಪಗಳು ಎಲ್ಲ ರೀತಿ ನನ್ನ ವಿರುದ್ಧವಾದ ಹೇಳಿಕೆಗಳು ಇವೆಲ್ಲ ಸಹಿಸ್ಕೊಂಡು ಬಂದಿದ್ದೇನೆ ಇದರಿಂದ ಇವತ್ತು ಇದು ಇವರ ಹೇಳಿಕೆಗಳು ಮತ್ತೊಂದು ಕೂಡ ಸಹಿಸ್ಕೊಳ್ಳುವಂಥ ಶಕ್ತಿ ದೇವರು ಕೊಟ್ಟಿದ್ದಾನೆ ಇದರಿಂದ ನನ್ನ ಉದ್ದೇಶ ಇಷ್ಟೇ ಜನರಿಗೆ ಒಳ್ಳೆ ಕೆಲಸ ಮಾಡಬೇಕು ನಿನ್ನೆ ತಮಗೆ ಗೊತ್ತಿದೆ ಸಂಪುಟದಲ್ಲಿ ನಮ್ಮ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಘಟಕ ಕಾಲೇಜನ್ನು ಪ್ರಾರಂಭ ಮಾಡಿದ್ದೀವಿ ನಾವು ಈ ವರ್ಷ ಅಡ್ಮಿಷನ್ ಕೊಟ್ಟು ನೂರೈವತ್ತು ಕೋಟಿಗಳಲ್ಲಿ ಇವತ್ತು ನಮಗೆ ಕಟ್ಟಡ ಕಾಮಗಾರಿಗೆ ಆಡಳಿತಾತ್ಮಕ ಅನುಮೋದ ಕೊಟ್ಟಿದ್ದಾರೆ ವಿಶ್ವೇಶ್ವರ ತಾಂತ್ರಿಕ ವಿಶ್ವವಿದ್ಯಾಲಯದ ಅನುದಾನದಲ್ಲಿ ಅದು ಕೂಡ ಸದ್ಯದಲ್ಲಿ ಟೆಂಡರ್ ಮಾಡಿ ಅದು ಪ್ರಾರಂಭ ಮಾಡ್ತೀವಿ ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ಮಂಜೂರು ಮಾಡಿಸಿದ್ದೀನಿ ದೊಡ್ಡ ಪ್ರತಿಮೆ ಇದೆ ಅದರಿಂದ ನನ್ನ ಜವಾಬ್ದಾರಿ ಇಷ್ಟೇ ನನ್ನ ಚುನಾವಣೆ ಮುಂಚಿತವಾಗೂ ನನ್ನ ಬಗ್ಗೆ ಜಾತಿ ಹೆಸರಲ್ಲಿ ಮತ್ತೊಂದು ದೇಶದಲ್ಲಿ ಭಾಳಷ್ಟು ಟೀಕೆಗಳನ್ನು ಮಾಡಿದ್ರು ಯಾವುದಕ್ಕೂ ನಾನು ಅದಕ್ಕೆ ಸ್ಪಂದನೆ ಮಾಡುವಂಥದ್ದಾಗ ಅವರು ಉತ್ತರ ಕೊಡುವಂಥ ಕೆಲಸ ಮಾಡಿಲ್ಲ ಚುನಾವಣೆ ಗೆದ್ದ ನಂತರ ನಾನು ಹೇಳಿದಿಷ್ಟೇ ಜನ ನನಗೆ ಐದು ವರ್ಷ ಅಧಿಕಾರವನ್ನು ಕೊಟ್ಟಿದ್ದಾರೆ ಏನು ನನ್ನ ಕ್ಷೇತ್ರದಲ್ಲಿ ಹಿನ್ನಡೆಯಾಗಿದೆ ಆಗಿದೆ ಹತ್ತು ವರ್ಷದಲ್ಲಿ ಅದನ್ನು ಮುಂಚೂಣಿಗೆ ತರ್ತಕ್ಕಂಥದ್ದು ನನ್ನ ಶಕ್ತಿ ಮೀರಿ ಅಭಿವೃದ್ಧಿ ಕೆಲಸಗಳನ್ನು ಮಾಡೋದಕ್ಕೆ ಆದ್ಯತೆ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದೀನಿ ಈ ಕ್ಷಣದಲ್ಲಿ ಕೂಡ ಅದಕ್ಕೆ ನಾನು ಬದ್ಧವಾಗಿದೆ